ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮ್ ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಗೌರವಾನ್ವಿತ ಗುರು ಗೌರವಾನ್ವಿತ ಉಸ್ತಾದರೇ ಹಾಗೂ ಮಾನ್ಯ ತೀರ್ಪುಗಾರರೇ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ನನ್ನ ಪ್ರೀತಿಯ ಸಹೋದರರೇ, ಅಲ್ ಕೌಸರ್ ಅಸೋಸಿಯೇಷನ್ ಸ್ಟೂಡೆಂಟ್ ಇದರ ಅಧೀನದಲ್ಲಿ ಜಿಲ್ಲಾ ಮಟ್ಟದ ಭಾಷಣ ಸ್ಪರ್ಧೆಯನ್ನು ಆಯೋಜಿಸಿದಂತಹ ಸಂಘಟಕರಿಗೆ ಹಾಗೂ ಈ ಸಂಸ್ಥೆಗೆ ನಾನು ನಮನಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಯಾವುದೇ ರೀತಿಯಾದ ಪೀಠಿಕೆಗಳಿಗೆ ಆಹ್ವಾನವನ್ನು ನೀಡದೆ ನೇರವಾಗಿ ನಾನು ನನ್ನ ವಿಷಯಕ್ಕೆ ದಾಪುಕಾಲನ್ನು ಹಾಕುತ್ತಾ, ವರ್ತಮಾನ ಸಮಸ್ಯೆಗಳಿಗೆ ಈ ಬದುಕಿನಲ್ಲಿ ಪ್ರವಾದಿಯವರ ಪ್ರವಾದಿ ಲೋಕನೇತಾರ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆ ಜೀವನದಲ್ಲಿ ಪರಿಹಾರ ಎಂಬ ವಿಷಯದ ಕುರಿತು ಇಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನಾಡಲು ಸರ್ವಶಕ್ತನಾದ ಅಲ್ಲಾಹನ ತೌಫೀಕ್ ನೀಡಲಿ. ಪ್ರಿಯರೇ, ಇಪ್ಪತ್ಮೂರು ವರ್ಷಗಳ ಕಾಲ ಇತಿಹಾಸವನ್ನು ಬಣ್ಣಿಸಿದಂತ ಒಬ್ಬ ನೇತಾರ, ಧರ್ಮ ಬೋಧಕನೆಂಬ ಪಟ್ಟವನ್ನು ಅಲಂಕರಿಸಿದಂತಹ ನೇತಾರ ಪ್ರವಾದಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಒಂದು ಫೋಟೋ ಇಲ್ಲದೆ ಲಕ್ಷಾಂತರ ಮನದಲ್ಲಿ, ಲಕ್ಷಾಂತರ ಅಂತರಾಳದಲ್ಲಿ ಕೂಡ ಪ್ರವಾದಿಯವರ ಪ್ರಕೃತಿ ಪ್ರಕೃತಿಯನ್ನು ಮದಹಗಳನ್ನು ಹೇಳುವ ಲಕ್ಷಾಂತರ ಮಂದಿಗಳು ನಾಡಿ ತುಡಿತದಲ್ಲೋ ಮನದ ಬಡಿತದಲ್ಲೋ ಆ ಪ್ರವಾದಿಯವರ ಪ್ರಕೀರ್ತನೆಯಾಗಿರುತ್ತದೆ. ಇವತ್ತಿನ ಈ ಆಂತರಿಕವಾದ ಸಮಸ್ಯೆಗಳನ್ನು ನೋಡುವುದಾದರೆ ಮೊದಲನೇದಾಗಿ ನಾವು ನೋಡಬೇಕಾದದ್ದು ಕೋಮುವಾದವನ್ನಾಗಿರುತ್ತದೆ. ಪ್ರೀತಿಯ ಸಹೋದರರೇ, ಹಿಂದೂ ಮುಸಲ್ಮಾನನ ಗಲಾಟೆಗಳು, ಇನ್ನಿತರ ಕೋಮು ಧರ್ಮ ಧರ್ಮಗಳಲ್ಲಿ ನಡೆಯುವಂತಹ ಅನೈತಿಕ ಕೃತ್ಯಗಳು ಇವತ್ತಿನ ಸಮಾಜದಲ್ಲಿ ಒಂದು ದೊಡ್ಡ ತಲೆ ಪರಿಣಾಮವಾಗಿ ಕಾಣಬಹುದು. ಕಾರಣ ಇದು ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಯುವ ಸಮೂಹಕ್ಕೆ ಇದೊಂದು ದೊಡ್ಡ ತಲೆ ಪರಿಣಾಮ, ತಲೆನೋವಾಗಿ ಕಾಣಬಹುದಾದಂತ ಈ ಪ್ರಸ್ತುತ ಸನ್ನಿವೇಶದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಇಪ್ಪತ್ಮೂರು ವರ್ಷಗಳ ಕಾಲ ಪ್ರಬೋಧನೆಯನ್ನು ಮಾಡಿದಂತಹ ಜೀವನದ ತತ್ವಾದರ್ಶವನ್ನು ಯುವ ಸಮೂಹಕ್ಕೆ ಪ್ರದರ್ಶಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಒಂದು ಅಂಗಡಿಗೆ ಬೆಂಕಿಯನ್ನಿಟ್ಟರು, ಒಂದು ಅಂಗಡಿಗೆ ಗೂಡಂಗಡಿಗೆಯನ್ನು ಕೊಲ್ಲಿಯನ್ನಿಟ್ಟರು, ಅದರ ಪ್ರತಿರೂಪವಾಗಿ ನಾವು ಅದೇ ರೀತಿಯಾಗಿ ಮುಂದುವರಿಯುವುದಲ್ಲ. ಅದನ್ನು ನಾವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ತತ್ವ ಆದರ್ಶವನ್ನು ಇವತ್ತಿನ ಪ್ರಸ್ತುತ ಸಮಕಾಲೀನ ಯುಗಕ್ಕೆ ನಾವು ಪ್ರತಿಪಾದಿಸಬೇಕಾದದ್ದು. ಪ್ರವಾದಿಯವರು ಹೇಳುತ್ತಾರೆ, ಅರ್ರಾಹಿಮೂನ ಯರ್ಹಮುಕುಂ ರಹ್ಮಾನು ರಹೀಮ್ ತಬಾರಕ ವ ತಆಲಾ. ಈ ಭೂಮಿ ಲೋಕದಲ್ಲಿರುವ ಎಲ್ಲರೊಂದಿಗೂ ನೀನು ಕರುಣೆಯನ್ನು ತೋರಬೇಕು. ಜಾತಿ ಮತ ಪಂಗಡ ಭೇದ ಧರ್ಮವಿಲ್ಲದೆ ಎಲ್ಲರೊಂದಿಗೂ ಸಹಾನುಭೂತಿಯಿಂದ ನೀನು ವರ್ತಿಸಬೇಕು. ಆಗ ಮಾತ್ರ ಅಲ್ಲಾಹನು ನಿನಗೆ ಕರುಣೆಯನ್ನು ತೋರುತ್ತಾನೆ ಎಂದು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಲೋಕಕ್ಕೆ ಪ್ರಚರಿಸಿದಂತಹ ಒಬ್ಬ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಎರಡನೇ ವಿಷಯವಾಗಿ ಹೇಳುವುದಾದರೆ, ಗಾಂಜಾಗಳು ಅಥವಾ ಮದ್ಯಪಾನಗಳನ್ನು, ಡ್ರಗ್ಸ್ ಇತ್ಯಾದಿಗಳನ್ನು ಪುಟ್ಟ ಪುಟ್ಟ ಮಕ್ಕಳು, ಅದೇ ರೀತಿಯಾಗಿ ಯುವಕರು ನಮ್ಮ ಈ ಸಮಾಜದಲ್ಲಿ ಬೆಳೆಯುತ್ತಿರುವ ಸನ್ನಿವೇಶವನ್ನು ನೋಡಿದರೆ ನಮ್ಮ ಮನಸ್ಸು ಕರಗಿ ಹೋಗ್ತದೆ ಪ್ರೀತಿಯ ಸಹೋದರರೇ. ಅದಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದೇನು, ಅಬು ದರ್ದಾ ರಲಿಯಲ್ಲಾಹು ಅನ್ಹು ಅವರು ರಿಪೋರ್ಟ್ ಮಾಡಿದಂತಹ ಹದೀಸನ್ನು ಈ ಸಮಾಜಕ್ಕೆ ನಾವು ತಿಳಿಸಬೇಕಾದದ್ದು, ಲಾ ತಶ್ರಬುಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲು ಶರ್ರಿನ್. ನೀವು ಮದ್ಯಪಾನವನ್ನು ಮಾಡದಿರಿ, ಎಲ್ಲ ಅಮಲಿನ ಕೊಯ್ ಗೊಂಚಲಾಗಿರುತ್ತದೆ ಎಂದು ಹದಿನಾಲ್ಕು ಸಾವಿರದ ವರ್ಷಗಳ ಹಿಂದೆ ಈ ನಮ್ಮ ಲೋಕಕ್ಕೆ ನೇತಾರರು ನಮಗೆ ಹೇಳಿಕೊಟ್ಟಿದ್ದಾರೆ. ಇವತ್ತಿನ ಈ ಸಮಾಜವನ್ನು ಅದು ನಮಗೆ ಮುಖ್ಯವಾದ ಅಂಶವಾಗಿರುತ್ತದೆ. ನಮ್ಮ ಈ ಸುಂದರವಾದ ಸಮಾಜಕ್ಕೆ ನಾವು ಅದನ್ನು ತಿಳಿಸಿಕೊಡಬೇಕಾದದ್ದು ಅನಿವಾರ್ಯ ಅನಿವಾರ್ಯವಾಗಿರುತ್ತದೆ. ಇವತ್ತಿನ ಈ ಯುವಕರು ಯುವ ಸಮೂಹಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕಾದವರ ಅವಸ್ಥೆ ಇವತ್ತು ಮಾದಕ ಅಥವಾ ಇನ್ನಿತರ ಡ್ರಗ್ಸ್ಗಳಿಗೆ ಅಡಿಕ್ಟ್ ಆಗಿ ಅದಕ್ಕೆ ಮೊರೆ ಹೋಗ್ತಾ ಇದ್ದಾರೆ ಪ್ರೀತಿಯ ಸಹೋದರರೇ. ಅದರ ಮುಂದೆ ನಾವು ಧ್ವನಿ ಎತ್ತಲೇಬೇಕು, ಅದರ ಮುಂದೆ ನಾವು ಶಬ್ದವನ್ನು ಶ್ರಮಿಸಲೇಬೇಕಾಗಿರುವ ಸನ್ನಿವೇಶವಾಗಿರುತ್ತದೆ ಪ್ರೀತಿಯ ಸಹೋದರರೇ. ಅದೇ ರೀತಿಯಾಗಿ ಸ್ತ್ರೀಯರ ಶೋಷಣೆಯ ವಿಷಯವನ್ನು ನೋಡಿದರೆ ಇವತ್ತಿನ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರಗಳು, ಅದೇ ರೀತಿಯಾಗಿ ಸಬಲೀಕರಣದ ವಿಷಯವೆಂದರೆ ಅದನ್ನು ಪ್ರವಾದಿಯವರ ಜೀವನವನ್ನು ನೋಡಿದರೆ ಇಪ್ಪತ್ಮೂರು ವರ್ಷಗಳ ಕಾಲ ಒಬ್ಬ ಪುರುಷ ವಿಶ್ವದಲ್ಲಿ ಮಾಡಬೇಕಾದಂತಹ ಕೆಲಸವನ್ನು ಅತಿ ಅಮೋಘ ಮಾಡಿ ಮಾಡಿದಂತಹ ಒಬ್ಬ ಲೋಕ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಸಂದೇಶವನ್ನು ಇವತ್ತಿನ ಈ ಸಮಕಾಲೀನ ಸಮಸ್ಯೆಗಳಿಗೆ ಖಂಡಿತ ಪರಿಹಾರವಿದೆ ಎಂದು ಹೇಳುತ್ತಾ ಕವಿಯವರು ಹೇಳಿದಂತಹ ಮಾತು ನನ್ನ ಮಾತಿಗೆ ಅಲ್ಲಿ ಗಡಿಯ ಗಂಟೆಗಳು ಬಾರಿಸುವ ಕ್ಷಣದಲ್ಲಿ ನನ್ನ ಮಾತು ಮೈಕ್ರೋಫೋನ್ ಮುಖಾಂತರ ಕೊನೆಗೊಳಿಸುವ ಸಂದರ್ಭದಲ್ಲಿ ಹೇಳಲಿಕ್ಕುವುದು ಕವಿಯವರು ಹೇಳಿದಂತಹ ಮಾತು. ಇಲ್ಲಿ ಇರುವ ಪ್ರೀತಿ ಸ್ನೇಹಗಳನ್ನಾದರೂ ಗುರುತಿಸದಾದರೂ ನಮ್ಮೊಳಗೆ ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ ನಾಲ್ಕು ದಿನದ ಈ ನಾಲ್ಕು ದಿನದ ಈ ಬದುಕಿನಲ್ಲಿ. ಪ್ರೀತಿಯ ಸಹೋದರರೇ, ಇಲ್ಲಿ ನೆರೆದಿರುವ ಎಲ್ಲರೊಂದಿಗೂ ಮಗದೊಂದು ಬಾರಿ ನಾನು ಹೇಳಲಿಕ್ಕೆ ಇಚ್ಛಿಸಿರುವ ವಿಷಯವೆಂದರೆ, ನಾವು ಇಲ್ಲಿ ಜೀವಿಸಿರುವಾಗ ಈ ಸಮಕಾಲೀನ ಈ ಸಮಸ್ಯೆಗಳಿಗೆ ಪ್ರವಾದಿಯವರ ಅನುಕರಣೆಯನ್ನು, ಅವರ ಸಂದೇಶವನ್ನು ಈ ಸಮಾಜಕ್ಕೆ ನಾವು ಬಿತ್ತಬೇಕು. ಇಂತಹ ವೇದಿಕೆಗಳು ಧಾರಾಳವಾಗಿ ನಮಗೆ ಬೇಕು ಎಂದ ಮಾತಿನೊಂದಿಗೆ ನನ್ನ ಈ ಭಾಷಣಕ್ಕೆ ನಾನು ವಿರಾಮವನ್ನು ಕೋರುತ್ತೇನೆ. ವಿಷಯವು ಅಪರಿಮಿತ, ಸಮಯವು ಸೀಮಿತ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ವಾಲೈಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಟುಡೇ ಸ್ಪೀಕರ್ ಟುಮಾರೋಸ್ ಲೀಡರ್ ಎಂದು ಹೊರಗಿನ are you happy ಬೋರ್ಡ್ನಲ್ಲಿ ಕಂಡು.